Hello friends, welcome to SmileTalk Paramedical channel. Friends, ವಿಶೇಷ ನೇಮಕಾತಿ ಸಮಿತಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು ಇವರ ವತಿಯಿಂದ 1ನೇ ತಾರೀಕಿಗೆ ಒಂದು ಆದೇಶನ, ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಸೊ ಈ ಪ್ರಕಟಣೆ ಯಾರಿಗೆ ಅಂತಂದರೆ, ಈಗಾಗಲೇ ಏನು ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ವಿಶೇಷ ಒಂದು ಸಮಿತಿಯರು ಹೊರಡಿಸಿರುವಂತಹ ಈ ನಿಯಮ ಸರ್ ನೋಡ್ರಿ, ಈ ಒಂದು ಆದೇಶದ ಪ್ರಕಾರ 2/9/2022ರಲ್ಲಿ ಒಂದು ಆದೇಶವನ್ನು ಹೊರಡಿಸಿದರು. ಏನಂತಂದರೆ, ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವ ಕಿರಿಯ ಆರೋಗ್ಯ ಇದು ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿ ಮತ್ತು ಇನ್ನೊಂದು ಹುದ್ದೆ ಯಾವುದಂತಂದರೆ ವಿಕಿರಣಶಾಸ್ತ್ರ ಚಿತ್ರಣ ಅಧಿಕಾರಿ, ಎಕ್ಸ್ರೇ ಟೆಕ್ನಾಲಜಿಸ್ಟು ಮತ್ತು DMLT ಟೆಕ್ನಾಲಜಿಸ್ಟ್ಗಳಿಗೆ ಒಂದು ಜಾಬ್, ಗೌರ್ಮೆಂಟ್ ಜಾಬ್ಗಳನ್ನು ಕರೆದಿದ್ದರು. ಅವುಗಳ ಒಂದು ರಿಸಲ್ಟನ್ನು ಕೂಡ, ಕಟ್ ಆಫ್ ರಿಸಲ್ಟನ್ನು ಕೂಡ ಕೊಡಲಾಗಿತ್ತು. ಸೊ ಅದಕ್ಕೆ ಸಂಬಂಧಿಸಿದಂತೆ ಮತ್ತು ಗೌರ್ಮೆಂಟ್ ಹುದ್ದೆಗೆ ಸಂಬಂಧಿಸಿದಂತೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ಗಳನ್ನು ಆಗಿರಲಿಲ್ಲ, ಪೆಂಡಿಂಗ್ ಇದ್ದು. ಸೊ ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸೊ ಈ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಯಾರೆಲ್ಲ ಅರ್ಹರಿದ್ದೀರಿ, ಈಗಾಗಲೇ ಅವರಿಗೆ ಕಟ್ ಆಫ್ ರ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ, ಅಂಥವ್ರುಗಳಿಗೆ ಏನಂತಂದರೆ ಮೂಲ ದಾಖಲಾತಿಗಳು 2 ಸೆಟ್ ದೃಢೀಕರಣ ಜೆರಾಕ್ಸ್ದೊಂದಿಗೆ ಆರೋಗ್ಯ ನೋಡುವ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ತರಬೇತಿ ಕೇಂದ್ರ, ಸೆಮಿನಾರ್ ಹಾಲ್ 2, ಕುಷ್ಠರೋಗ ಆಸ್ಪತ್ರೆ ಆವರಣ, ಮಾಗಡಿ ರಸ್ತೆ, ಬೆಂಗಳೂರು. ಸೊ ಇಲ್ಲಿ ಏನು ಮಾಡಬೇಕಂತಂದರೆ ಈ ಒಂದು ಭಾಗಕ್ಕೆ ಬಂದು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಏನಂತ ಇದು ಮತ್ತು ಅದಕ್ಕೆ ಅಂದರೆ ಮತ್ತೆ ವೃಂದವಾರ ಒಂದು ವಾರಕ್ಕೆ ಒಳಪಟ್ಟಿಯ ಒಂದು ದಿನಾಂಕದಂದು ಬೆಳಿಗ್ಗೆ 10 ಗಂಟೆಗೆ ತಪ್ಪದೆ ಮೂಲ ದಾಖಲಾತಿಗಳನ್ನು ಖುದ್ದಾಗಿ ಅಭ್ಯರ್ಥಿಗಳು ಹಾಜರಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿರಿ, ಏನಿದಾವೆ ಅಂತಂದರೆ ಇಲ್ಲಿ 2 ಹುದ್ದೆಗಳಿದ್ದು, ಕಿರಿಯ ಆರೋಗ್ಯ ಶಾಲಾ ತಾಂತ್ರಿಕ ಅಧಿಕಾರಿಗಳು ಅವರುಗಳಿಗೆ 12ನೇ ತಾರೀಕಿಂದ 14ನೇ ತಾರೀಕು ತನಕ, ಇದೇ ತಿಂಗಳು 12ರಿಂದ 16ನೇ ತಾರೀಕು ತನಕ ಬರಬೇಕು. ಮತ್ತು ಕ್ಷ ಕಿರಣ ಶಾಸ್ತ್ರ ಚಿತ್ರಣ ಅಧಿಕಾರಿಗಳು ಅಂದರೆ ಎಕ್ಸ್ರೇ ಟೆಕ್ನಾಲಜಿಸ್ಗೆ 16ನೇ ತಾರೀಕಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಬೇಕಾಗತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಬೇಕಂತಂದರೆ ಸೊ ಯಾವೆಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದನೇದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಅಂದರೆ ಅಪ್ಲಿಕೇಶನ್ ಫಾರ್ಮ್, ಆನ್ಲೈನ್ ಅರ್ಜಿ ಮತ್ತು ಅರ್ಜಿ ಶುಲ್ಕ ಪಾವತಿಸಿದ ಒಂದು ಚಲನ್, ಪೋಸ್ಟಲ್ ಚಲನ್ ತೊಗೊಂಡು ಹೋಗಬೇಕು. ಮತ್ತು ಇತ್ತೀಚಿನ ಒಂದು ಕಲರ್ 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಆಮೇಲೆ ವೋಟರ್ ID, passport, ಆಮೇಲೆ ಆಧಾರ್ ಕಾರ್ಡು, ಯಾವ್ದ್ರಲ್ಲಿ ಒಂದು ಏನಪ್ಪ ಅಂತಂದರೆ ಗುರುತಿನ ಚೀಟಿ, ಆಮೇಲೆ ಜನ್ಮ ದಿನಾಂಕದ ಬಗ್ಗೆ SSLC ಅಥವಾ ನಿಮ್ಮ ಜನ್ಮ ದಿನಾಂಕ ಪ್ರಮಾಣ ಪತ್ರ ತೊಗೊಂಡು ಹೋಗ್ಬೋದು. ಆಮೇಲೆ ಎಲ್ಲ ಮೂಲ ದಾಖಲಾತಿ ಅಂಕಪಟ್ಟಿಗಳು, ನಿಮ್ಮ ಎಲ್ಲ ಅಂದರೆ SSLC, diploma certificate ಎಲ್ಲ ತೊಗೊಂಡು ಹೋಗ್ಬೇಕಾಗತ್ತೆ. ಅದ್ರ ಜೊತೆಗೆ ಏನಂತಂದರೆ ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಇದ್ದರೆ ಗ್ರಾಮೀಣ, ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮು, ವಿಕಲಚೇತನ ಇದ್ದರೆ ಅದನ್ನು ತೊಗೊಂಡು ಹೋಗಬೇಕು. ಮತ್ತು ಯೋಜನಾ ನಿರಾಶ್ರಿತ ಇದು ಮೀಸಲಾತಿ ಇದ್ದರೆ ಅದು ಅವನು ತೊಗೊಂಡು ಹೋಗ್ಬೋದು. ಮಾಜಿ ಸೈನಿಕರಿದ್ದರೆ ಅದನ್ನು ತೊಗೊಂಡು ಹೋಗಬೇಕಾಗತ್ತೆ. ಅದ್ರ ಜೊತೆಗೆ 370J ಇದ್ದರೆ ಅದು ಒಂದು ಡಾಕ್ಯುಮೆಂಟ್ ನೀವು ಏನಾರು ಹಚ್ಚಿದ್ರಷ್ಟೇ ಅದನ್ನು ಕೂಡ ತೊಗೊಂಡು ಹೋಗ್ಬೇಕು. ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗಬೇಕಾಗತ್ತೆ. ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ಈ ಆನ್ಲೈನ್ ಅರ್ಜಿ ಅಂದರೆ ಈಗ ಅವರು ಡೌನ್ಲೋಡ್ ಮಾಡ್ಕೋಬೇಕಾಗಿದೆ. ಇನ್ ಕೇಸ್ ಅವರಲ್ಲಿ ಡಾಕ್ಯುಮೆಂಟ್ ಇದಿರಲಿಲ್ಲಪ್ಪ, ಏನಂದರೆ ಅಪ್ಲಿಕೇಶನ್ ಫಾರ್ಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೋಬೇಕಂತ ಹೇಳ್ತಾ ಇದ್ದಾರೆ. ಓಕೆ, ಆದಮೇಲೆ ಇಲ್ಲಿ ನೋಡ್ಬೋದು ಕಟ್ ಆಫ್ ರ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ. ಇದು ಯಾವ್ದ್ರದ್ದು ಅಂತಂದರೆ ಇದು ಕಿರಿಯ ಆರೋಗ್ಯ ಪ್ರಯೋಗಶಾಲಾ ತಂತ್ರಿಕದು. ಸೊ ಕಟ್ ಆಫ್ ನೋಡ್ಬೋದು ಇಲ್ಲಿ GM ಒಳಗಡೆ, ಆಮೇಲೆ ಗ್ರಾಮೀಣ ಒಳಗಡೆ 81.5 ಇದೆ. GM ಒಳಗಡೆ ಕನ್ನಡ ಮೀಡಿಯಮ್ಸ್ 86, ಆಮೇಲೆ PDP ಇರೋದು 73, PH 70, rural 80. ಈ ಥರ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ನಿಮ್ಮ ಒಂದು ಉಳಿಕೆ ವೃಂದ ಮತ್ತು ಹೈದರಾಬಾದ್ ಕರ್ನಾಟಕ ಎರಡು ಡಿವೈಡ್ ಮಾಡಿದ್ದಾರೆ. ಹೈದರಾಬಾದ್ ಕರ್ನಾಟಕ GM ಅಲ್ಲಿ 79 ಇದೆ, SC STದಲ್ಲಿ 75, 76 cut off ಆಗಿದೆ. ಸೊ ಇದೆಲ್ಲ ಕಟ್ ಆಫ್ ಆಗಿರುವಂಥ ನಂಬರು. ಇದು ಏನಂದರೆ ನಮ್ಮ DMLTದವ್ರಿಗೆ. ಇದು ಎಕ್ಸ್ರೇ ಟೆಕ್ನಾಲಜೀಸ್ ಕಟ್ ಆಫ್ ಆಗಿರುವಂಥ ರ್ಯಾಂಕ್ಗಳು, ಪರ್ಸೆಂಟೇಜ್, ಕಟ್ ಆಫ್ ಆಗಿರುವಂಥ ಪರ್ಸೆಂಟೇಜ್ ಇದನ್ನ ಆಲ್ರೆಡಿ ಕೊಟ್ಟಿದ್ದರು. ಇದರ ಬೇಸ್ ಮೇಲೆ ನೀವೇನು ಮಾಡಬೇಕಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕಾಗತ್ತೆ.